Hello guys, good morning, welcome back to my YouTube channel. ನೋಡ್ರಿ, ಮಾರ್ನಿಂಗ್ ಜಲ್ದಿನ ವ್ಲಾಗ್ ಶುರು ಮಾಡ್ಕೊಂಡೀನಿ. ಆ್ಯಂಡ್ ಇವತ್ತಿನ ದಿನ ನೋಡ್ರಿ ವರಮಹಾಲಕ್ಷ್ಮಿ ಹಬ್ಬ ಐತಿ. ಸೊ ಹಂಗಾಗಿ ಜಲ್ದಿನ ಎದ್ದು ಎರಡು ಕಡೆ ಎಲ್ಲ ಕಸ ದುಡ್ಕೊಂಡು ಎಲ್ಲ ತೊಳೆದು ಈಗ ಹೊರಸಲ್ಕ ಅರ್ಶಿಣದ ಹಚ್ಚಿ ರಂಗೋಲಿ ಹಾಕೀನಿ. ಇವತ್ತಿನ ದಿನ ಏನೇನು ಆಗ್ತದೆ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೂ ಎಲ್ಲ ಭಾಳ ಕೆಲಸ ಅದಾವ. ಸೊ ಒಂದು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾರ್ನಿಂಗ್ ಕೆಲಸ ಆಮೇಲೆ ನಿಮ್ಗೆ ಸಿಗ್ತೀನಿ ಅಂತ. ಕ್ಲೈಮೇಟ್ ಹತ್ರ ಮಸ್ತ್ ಆಗಿತ್ತು ನೋಡ್ರಿ. ಒಂದು 5:30ಗೆ ಅದು ಎದ್ದಿದ್ದೆ. ಸೊ ಎದ್ದು ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. Hello friends, good morning. ನೋಡ್ರಿ, ವ್ಲಾಗ್ ಸ್ಟಾರ್ಟ್ ಮಾಡೀನಿ ಮಾರ್ನಿಂಗ್. ಸೊ ಬೆಳಗ್ಗೆ ಜಲ್ದಿ ಇದೆಲ್ಲ ಕೆಲಸ ಮುಗಿಸ್ಕೊಂಡೆ. ರಂಗೋಲಿದು ಹಾಕಿ ಕಸ ಪರ್ಶಿ ಆಯಿತು, ಎಲ್ಲ ಆಯಿತು. ಬ್ಯಾಳೆಗಿಟ್ಟಿನಿ. ಮತ್ತು ಈ ಕಡೆ ಫಸ್ಟ್ ಜಗಲಿ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಜಗಲಿ ಪೂಜೆ ಮಾಡ್ಕೊಂಡು ಆಮೇಲೆ ಇಲ್ಲಿ ವರಮಹಾಲಕ್ಷ್ಮಿ ಪೂಜೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ. ಸೊ ಒಬ್ಬಾಕೆ ಇದೆ ನೋಡ್ರಿ, ಎಷ್ಟು ಟೈಮ್ ಇದ್ರೂ ಸಾಲಂಗಿಲ್ಲ. ಸೊ ಆರಾಮಾಗಿ ಸಾವಕಾಶ ಮಾಡ್ತೀನಿ. ಸಾವಕಾಶ ಆದ್ರೂ ಚಂದಾಗ ಮಾಡ್ತೀನಿ ಅಷ್ಟೇ ರೀ. ಗಡ್ಬಡ್ ಗಡ್ಬಡ್ ಮಾಡಿ ಹೆಂಗಾರ ಮಾಡಲ್ಲ. ಸೊ ಸ್ಲೋ ಆಗಿ ಮಾಡ್ತೀನಿ, ಚಂದ ಮಾಡ್ತೀನಿ. ಬರ್ರಿ ತೋರಿಸ್ತೀನಿ. ಇವತ್ತಿನ ದಿನ ಏನೇನಾಗ್ತದೆ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬರೀ ಈಗ ಬ್ಯಾಳೆಗಿಟ್ಟಿನಿ, ಈ ಕಡೆ ಪೂಜೆ ಮಾಡ್ಕೊಂಬಿಡ್ತೀನಿ ಫಸ್ಟ್. ನೋಡಿರಿ, ರಾತ್ರಿ ಮಾಡಿಟ್ಟಿದ್ದು ಡೆಕೋರೇಷನು. ಸೊ ಟೇಬಲ್ ಇಟ್ಟಿವಿ ಇಲ್ಲಿ. ಎಲ್ಲ ಮನೆ ಕ್ಲೀನ್ ಆಗೈತಿ. ಇಲ್ಲಿ ಬ್ಯಾಳೆಗಿಟ್ಟಿನಿ. ಹೋಳ್ಗೆ ಮಾಡ್ಬೇಕ್ರಿ ಇವತ್ತು. ಭಾಳ ವೆರೈಟಿ ಅಡ್ಗೆ ಮಾಡೋದೈತಿ ಇವತ್ತು. ಮುತ್ತೈದೆರಿಗೆ ಇಟ್ಟೀನಿ, ಬಾಲ್ ಮುತ್ತೈದೆರು ಮಾಡೀನಿ. ಬಾಲ್ ಮುತ್ತೈದೆರಿಗೆ ಚಲೋ. ಸೊ ಯಾವಾಗ ಅದನ್ನೇ ಮಾಡ್ತೀನಿ ನಾನು ಬಾಲ್ ಮುತ್ತೈದೆರಿಗೆ. ಈಗ ಜಗಲಿ ಪೂಜೆ ಮಾಡ್ಕೊಂಡ್ಬಿಡ್ತೀನಿ ರೀ ಫಸ್ಟ್. ಜಗಲಿ ಪೂಜೆ ಆದಮೇಲೆ ನಿಮ್ಗೆ ಸಿಗ್ತೀನಿ. ನೋಡಿರಿ, ಪೂಜೆ ಆಯ್ತು. ಜಗಲಿ ಪೂಜೆ ಸಿಂಪಲಾಗಿ ಒಂದು ಕಲರ್ ರಂಗೋಲಿ ತೆಗ್ದೀನಿ. ಸೊ ಈಗ ಹೊರಗಡೆಯಿಂದ ಪ್ರಿಪ್ರೇಷನ್ ಮಾಡ್ಕೋಬೇಕು ನೋಡ್ರಿ. ಬ್ಯಾಳಿ ಕುದ್ದಾವ. ಸೊ ಬೆಲ್ಲದ ಹಾಕಿ ರೆಡಿ ಮಾಡಿ ಮತ್ತೆ ಕುದಿಸ್ತೀನಿ. ಈಗ ಹೊರಗೆ ಪೂಜೆಗೆ ರೆಡಿ ಮಾಡ್ಕೋತೀನಿ. ನೋಡಿರಿ, ಬ್ಯಾಳಿ ಕುದಿಸೈತಿ. ಇದ್ರಾಗ ಈಗ ನೀರು ಕಟ್ಟು ತೆಗೆದು ಬೆಲ್ಲ ಹಾಕಿ ಕುದಿಯಾಕೆ ಇಡಬೇಕು. ಸೊ ಈ ಸಲ ತೆಗೆದು ಇಟ್ಬಿಡ್ತೀನಿ. ಬಾಳೆ ಹಾಕಿ ನೋಡ್ರಿ ಇವತ್ತು ಬ್ಯಾಳಿಗೆ. ಮುತ್ತೈದೆರಿಗೆ ಮಾಡಬೇಕು, ಆಮೇಲೆ ಎಲ್ಲ ದೇವ್ರಿಗೆ ಎಡೆ ಬೇಕಲ್ಲ. ಸೊ ಹಂಗಾಗಿ ಜಾಸ್ತಿನೇ ಹಾಕೀನಿ. ಈಗ ಪೂಜಾದ ಪ್ರಿಪ್ರೇಷನ್ ಎಲ್ಲ ಚಾಲು ಮಾಡ್ಕೊಂಡೆ ನೋಡ್ರಿ. ಮೊದಲನೇದಾಗಿ ಎಲ್ಲ ಒಳಗೆ ಜಗಲಿ ಪೂಜೆ ಮುಗಿಸ್ಕೊಂಡೆ. ಈ ಥರ ಯಾವುದೇ ಪೂಜೆ ಮಾಡ್ಬೇಕಂದ್ರು, ಅಂದ್ರೆ ಲಕ್ಷ್ಮೀ ಪೂಜೆ ಆಯಿತು, ಆಮೇಲೆ ಸತ್ಯನಾರಾಯಣ ಪೂಜೆ, ನಾವೇನೇ ಮಾಡ್ತೀವಲ್ಲ ಮನೆಯೊಳಗೆ ಪೂಜೆ ಮಾಡಬೇಕಾದ್ರೂ ಮೊದಲನೇದಾಗಿ ಜಗಲಿ ಪೂಜೆನೇ ಮಾಡ್ಕೋಬೇಕತ್ತೆ. ಮನ್ಯಾನ ದೇವ್ರ ಮೊದಲು ಪೂಜೆ ಮುಗಿಸ್ಬೇಕಂತ. ಸೊ ಹಂಗಾಗಿ ಮುಗಿಸ್ಕೊಂಡೆ. ಈಗ ಇಲ್ಲಿ ಹೊರಗಡೆ ಡೆಕೋರೇಷನ್ ಚಾಲು ಮಾಡ್ಕೊಂಡೆ ನೋಡ್ರಿ. ರಾತ್ರಿನೇ ಪಡ್ದಾದ ಹಾಕಿ ಎಲ್ಲ ಹೂವು ಫ್ಲವರ್ಸ್ ಅದು ಹಾಕಿ ಇಟ್ಟಿದ್ವಿ. ಈಗ ಬರೀ ಜಸ್ಟ್ ಟೇಬಲ್ ಇಟ್ಟು ಅದ್ರ ಮ್ಯಾಗ ಶಾಲ್ ಹಾಕಿ ಈಗ ದೇವಿ ಕುಡ್ಸೋದು ನೋಡ್ರಿ, ಸೀರೆ ಅದು ಉಡಿಸಿ. ಲಾಸ್ಟ್ ವಿಡಿಯೋ ಒಳಗೆ ಭಾಳಷ್ಟು ಜನ ಕಮೆಂಟ್ ಮಾಡಿರಿ. ಸೊ ಇವತ್ತಿನ ವಿಡಿಯೋ ಒಳಗೆ ನಿಮ್ಗೆ ಆನ್ಸರ್ ಕೊಡ್ತೀನಿ. ಪಡ್ದಾದ ಬಗ್ಗೆನೂ ಕೇಳಿದ್ರಿ, ಸೊ ಎಲ್ಲನೂ ಹೇಳ್ತೀನಿ ಅಂತ ನಿಮಗೆ. ಈಗ ಇಲ್ಲಿ ನೋಡ್ರಿ, ಎಲ್ಲ ಚೌಕಿ ಮಣಿ ಅದು ಇಟ್ಟು ಈಗ ಅದ್ರ ಮ್ಯಾಗ ಹಸಿರು ಬ್ಲೌಸ್ ಪೀಸ್ ಹಾಕಿ, ಅಕ್ಕಿ ಕಾಳು ಹಾಕಿ ದೇವಿಗೆ ಪ್ರತಿಷ್ಠಾಪನೆ ಮಾಡ್ತೀವಿ. ವರಮಹಾಲಕ್ಷ್ಮಿ ಸಿಂಪಲಾಗೆ ಮಾಡ್ತೈತೆ ನೋಡ್ರಿ, ಭಾಳ ಗ್ರ್ಯಾಂಡಾಗಿ ಏನು ಮಾಡಲ್ಲ. ಎಷ್ಟು ಆಕೈತಲ್ಲ ಅಷ್ಟು ಮಾಡ್ತೀನಿ. ಯಾವಾಗೂ ಒಳಗೆ ಮಾಡ್ತೀನಿ ಫಸ್ಟ್ನೇ ವಾರದು, ಬಟ್ ವರಮಹಾಲಕ್ಷ್ಮಿ ಆಗಿರ್ಬೋದು ಮತ್ತು ಲಾಸ್ಟ್ನೇ ವಾರದ್ದು ಹೊರಗೆ ಮಾಡ್ತೀನಿ. ಆದಷ್ಟು ಜಗಲಿ ಒಳಗೆ ಸಾಲಂಗಿಲ್ಲ. ಹಾಗಾಗಿ ಈಗ ಕಳಸ ಇಟ್ಟು ಅದಕ್ಕೆ ನೋಡ್ರಿ ಒಳಗೆ ಕುಂಕುಮ ಅರ್ಶಿನ ಹಾಕಿ, ಕಾಯಿನ್ ಹಾಕಿ ಬೇಡ್ಕೊಂಡು ಮೂರ್ತಿ ಇಡ್ತೀನಿ, ಪ್ರತಿಷ್ಠಾಪನೆ ಮಾಡ್ತೀನಿ. ಈಗ ಇದು ಹಸ್ತ ಪಾದ ಕೂಡಿಸ್ಕೋಬೇಕಲ್ಲ, ಹಾಗಾಗಿ ಹಸ್ತಕ್ಕೆ ಕಟ್ಗೆ ಅದು ಹಾಕೊಳಕತ್ತೀನಿ. ಇದೇ ಮೇನ್ ನೋಡ್ರಿ, ಇದ್ರೊಳಗೆ ಹಸ್ತ ಪಾದ ಕೂಡ್ಸೋದೇ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೋತದಂತ ಹೇಳ್ಬೋದು. ಅಂಥದ್ರಾಗ ನಾವು ಒಬ್ಬಾಕಿ ಮಾಡಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೋತ ನೋಡ್ರಿ ನನಗೆ ಮಾಡಕ್ಕೆ. ಇದೆಲ್ಲ ರಾತ್ರಿನೇ ಬ್ಲೌಸ್ ಪೀಸ್ ಇದ್ದದು ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ, ನಿಮ್ಗೆ ತೋರ್ಸೀನಿ ಲಾಸ್ಟ್ ವಿಡಿಯೋ ಒಳಗೆ. ಬಟ್ ಇದು ವರಮಹಾಲಕ್ಷ್ಮಿದು ವಿಡಿಯೋ ನೋಡ್ರಿ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ. ಹಿಂದಿನ ವಿಡಿಯೋಸ್ ಎಲ್ಲ ಜಾಸ್ತಿ ಇದ್ದು ಹಾಗಾಗಿ ಎಡಿಟ್ ಮಾಡಿ ಹಾಕೋತನ ಇವತ್ತು ಟೈಮ್ ಸಿಕ್ತು. ಹಸ್ತಪಾದ ಎಲ್ಲ ಕೂಡಿಸ್ಕೊಂಡು ಈಗ ಸೀರೆ ಅದು ಉಡಿಸ್ಕೊತೀನಿ. ನೀವು ಹೆಂಗೆ ಮಾಡಿರಂತ ಕಮೆಂಟ್ ಮಾಡಿ ಹೇಳ್ರಿ. ನನಗೂ ಎಷ್ಟಾಗ್ತೈತಲ್ಲ ಅಷ್ಟು ಡೆಕೋರೇಷನ್ ಮಾಡಿ ಇಡಾಕತ್ತೀನಿ. ಮತ್ತು ನೋಡ್ರಿ, ಸ್ಯಾರಿದು ಭಾಳಷ್ಟು ಜನ ಕಮೆಂಟ್ ಮಾಡಿ ಕೇಳಿರಿ ಲಾಸ್ಟ್ ವಿಡಿಯೋ ಒಳಗೆ, ಸ್ಯಾರಿ ಎಲ್ಲಿ ತೊಗೊಂಡ್ರಿ, ಎಷ್ಟು ರೇಟ್ ಅಂಥೇಳಿ. ನಿಮ್ಗೆ ಲಾಸ್ಟ್ ವಿಡಿಯೋ ಒಳಗೆ ಹೇಳಿ ನಾನು ಇಲ್ಕಲಿಂದ ತರಿಸೈತೆ ಅಂಥೇಳಿ. ಸೊ ನಮ್ಮ hೈಸ್ಕೂಲ್ ಫಂಕ್ಷನ್ ಸಲುವಾಗಿ 22 ಜನನೂ ಸೇಮ್ ಸ್ಯಾರಿನೇ ತೊಗೊಂಡಾರ. ಸೊ ಅದ್ರಾಗ ನಾನು ಒಬ್ಬೇಕೆ ಅಂಥೇಳಿ ನಾ ಏನು ಹೋಗಿ ತೊಗೊಂಬಂದಿಲ್ಲ ರೀ. ಒಂದು ಮೂರ್ನಾಲ್ಕು ಜನ ನಮ್ಮ ಫ್ರೆಂಡ್ಸ್ ಹೋಗಿದ್ರು ಇಲ್ಕಲ್ಕ. ಸೊ ಅಲ್ಲೇ ಹೋಗಿ ಡೈರೆಕ್ಟ್ ಇಲ್ಕಲ್ಲಿಂದನ ಕೊರಿಯರ್ ಮಾಡ್ಸ್ಯಾರ. ಒಂದು ಮೂರ್ನಾಲ್ಕು ಜನಕ್ಕೆ ಅಷ್ಟೇ ಕೊರಿಯರ್ ಮಾಡ್ಸ್ಯಾರ, ಉಳ್ಕಿದ್ದರೆಲ್ಲ ಇದ್ದೂರನವರೇ ಅದಾರ. ಹಾಗಾಗಿ ನನಗೆ ಇನ್ನೊಂದಿಬ್ರು ಜನಕ್ಕೆ ಅಷ್ಟೇ ಕೊರಿಯರ್ ಕಳ್ಸ್ಯಾರ. ಸ್ಯಾರಿ ರೇಟ್ ನೋಡ್ರಿ 1200, ಆ್ಯಕ್ಚುಲಿ 1400 ಅಂದಿದ್ರತ್ತ, ಬಟ್ ಭಾಳ ಕ್ವಾಂಟಿಟಿ ಒಳಗೆ ತೊಗೊಳಕತ್ತೀವಿ ಅಂತೇಳಿ 1200 ಹೇಳ್ಯಾರ. ಮತ್ತು ಶಿಪ್ಪಿಂಗ್ 100 ರುಪೀಸ್ ಶಿಪ್ಪಿಂಗ್ ತೊಗೊಂಡಾರ. ಸೊ ಟೋಟಲ್ ಹೇಳ್ಬೇಕಂದ್ರೆ 1300 ರೂಪಾಯಿ ನೋಡ್ರಿ ರೇಟ್. ಮಸ್ತ್ ಐತಿ, ಪ್ಯೂರ್ ಸಿಲ್ಕ್ ಅಲ್ಲ ಮತ್ತು ಸುಮ್ಮ ಸೆಮಿ ಸಿಲ್ಕ್ ಐತಿ, ಬಟ್ ಫುಲ್ ಸಾಫ್ಟ್ ಐತಿ ಸ್ಯಾರಿ, ಶೈನಿಂಗ್ನೂ ಐತಿ. ಎದುರು ನೋಡಾಕ ಮೊಬೈಲ್ ಒಳಗೆ ಅಷ್ಟು ಕಾಣಿಸಿಲ್ಲ ವಿಡಿಯೋ ಒಳಗೆ, ಬಟ್ ಎದುರು ಶೈನಿಂಗ್ ಐತಿ ಮತ್ತು ಸಾಫ್ಟ್ನೂ ಐತಿ, ಮಸ್ತ್ ಐತಿ ಸ್ಯಾರಿ. ಸೊ ನನಗೆ ಭಾಳ ಇಷ್ಟ ಆಯಿತು. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕೈತೆ ಅಂತ ಅನ್ಕೋತೀನಿ. ಸ್ಯಾರಿ ಪ್ರೈಸ್ 1300 ನೋಡ್ರಿ. ಆ್ಯಂಡ್ ಈಗ ಜ್ಯುವೆಲ್ರಿ ಹಾಕಕತ್ತೀನಿ. ಈ ಸೊಂಟಪಟ್ಟಿ ನೋಡ್ರಿ, ಡಾಬ ನಾನು ನಮ್ಮ ತಮ್ಮನ ಮದ್ವೆ ಒಳಗೆ ತರಿಸ್ಬಿಟ್ಟಿದ್ದೆ. Full set, full bridal ಸೆಟ್ಟೇ ಅದಾವ, ಮಸ್ತ್ ಫುಲ್ ಗ್ರ್ಯಾಂಡನು, ಶಾರ್ಟ್ ನೆಕ್ಲೆಸ್, ಲಾಂಗ್ ನೆಕ್ಲೆಸ್, ಆಮೇಲೆ ಸಪ್ರೇಟಾಗಿ ತೊಗೊಂಡಿದ್ದದು ಸೊಂಟಪಟ್ಟಿ. ಸೊ ಮಸ್ತ್ ಐತ್ರಿ ಫುಲ್ ಬ್ರೈಡಲ್ದು. ಬಟ್ ಅವತ್ತಿನ ದಿನ ನಾನು ಆ ಸೊಂಟಪಟ್ಟಿ ಹಾಕ್ಕೊಂಡೇ ಇಲ್ಲ ಡಾಬ, ಯಾಕಂದ್ರೆ ಅದು ಟೈಮು ಸಿಗಲಿಲ್ಲ ನನಗೆ, ಅದು ಹಾಕೊಳ್ಳುವಷ್ಟು ನಂಗೆ ಪೇಷನ್ಸ್ ಇರಲಿಲ್ಲ ಮದ್ವೆ ಒಳಗೆ. ನಿಮ್ಗೆ ಗೊತ್ತೇ ಐತಿ ಗಡ್ಬಡಿ ಎಷ್ಟು ಆಕೈತೆ ಅಂತ. ಹಾಗಾಗಿ ಅದ್ರ ಬದ್ಲಿ ಬ್ಯಾರೆನೇ ಹಾಕೊಂಡು ಹೋಗ್ಬಿಟ್ಟಿದ್ದೆ ನಾ ಮದ್ವೆ ಒಳಗೆ. ಆ್ಯಂಡ್ ಇದು ನೋಡ್ರಿ ದೇವ್ರ ಮುಖವಾಡ, ಇದು ಮಮ್ಮಿ ತೊಗೊಂಬಂದಾರ ಬೆಂಗಳೂರಿಂದ. ಒಂದು 2-3 ತಿಂಗಳಿಂದ ಎಕ್ಸಾಮ್ಗೆ ಹೋಗಿದ್ರು. ಸೊ ಅಲ್ಲಿ ಮುಖವಾಡ ತೊಗೊಂಬಂದಾರ, ನನಗೊಂದು ಅವ್ರಿಗೊಂದು ಅಂತ ಹೇಳಿ ತೊಗೊಂಬಂದಾರ. ಮಸ್ತ್ ಐತ್ರಿ ಮುಖವಾಡ. ಸೊ ಇದು ಹಾಕಿದ್ಮೇಲೆ ಬೇರೆ ಎಷ್ಟು ಚಂದ ಮುಖ, ಅಂದರೆ ಎಷ್ಟು ಚಂದ ದೇವಿ ಕಾಣಿಸ್ತಾಳೆ ಅಂಥೇಳಿ ನೀವು ನೋಡ್ಬೋದು.
ನಿಮಗೆ ನಾನು ಎಷ್ಟು ಗೊತ್ತೈತಲ್ಲ ಅಷ್ಟು ಇನ್ಫಾರ್ಮೇಷನ್ ಅಷ್ಟು ಕೊಡ್ತೀನಿ ನಾನು ನಿಮಗೆ. ಈಗ ಕಳ್ಸಕ್ಕೆ ನೋಡ್ರಿ, ಒಂದು 5 ಎಲೆ ಹಾಕಿ ಮುಖವಾಡ ಸೇರಿಸ್ತೀನಿ. ಜ್ಯುವೆಲ್ರಿ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಾವ. ಸೊಂಟಪಟ್ಟಿ ನಾ ಮದುವೆ ಹಾಕ್ಕೊಂಡಿದ್ರಿ ನಾ ಮಸ್ತ್ ಕಾಣ್ತಿತ್ತು, ಬಟ್ ಏನೂ ಹಾಕ್ಕೊಳಕ್ಕಾಗಲಿಲ್ಲ ಅವತ್ತು. ಗಡಬಡ್ ಗಡಬಡ್ ಇದ್ದಿದ್ದಕ್ಕೆ ಅರ್ಧಂಬರ್ಧ ರೆಡಿಯಾಗಿ ಹೋಗ್ಬಿಟ್ಟಿದ್ದೆ. ಅಷ್ಟೊಂದು ಟೆನ್ಷನ್ ಐತ್ರಿ ನಮ್ಮ ತಮ್ಮನ ಮದುವೆ ಒಳಗೆ. ಸೊ ಹಂಗಾಗಿ ಇವತ್ತರೇ ದೇವಿಗೆ ಯೂಸ್ ಅದು. ಸೊ ದೇವಿ ಹಾಕ್ಕೊಂಡು ಎಷ್ಟು ಚಂದ ಕಾಣ್ಸಕತ್ತಾಳ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ರೆಡಿ ಮುಗೀತು. ಈಗ ರೆಡಿ ಮಾಡೋದು, ಹೂವಿನ ಹಾರದ ಹಾಕೋದು ಅಷ್ಟೇ ಐತೆ ನೋಡ್ರಿ. ನೀವು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಮಾಡೀನಿ ಪೂಜಾ ಅಂಥೇಳಿ. ಒಬ್ಬಾಕೆ ಮಾಡೀನಿ, ಯಾರ್ದು ಹೆಲ್ಪ್ ಇಲ್ಲಾರ್ದೆ. ಸೊ ಹೆಂಗೆ ಮಾಡೀನಿ ಅಂಥೇಳಿ ಎಲ್ಲರೂ ಹೇಳ್ರಿ. ಫ್ರೆಂಡ್ಸ್ ನೋಡ್ರಿ, ಫೈನಲಿ ಪೂಜಾ ತಯಾರೆಲ್ಲ ಆಯಿತು. ಅಲ್ಲಿ ಒಳಗೆ ಅಡ್ಗಿನೂ ಪೂರಾ ರೆಡಿ ಆಯಿತು, ಹೋಳ್ಗೆನೂ ಮಾಡಿದೆ. ಈಗ ದೀಪ ಹಚ್ಚಿ ಈಗ ಎಷ್ಟೊತ್ತನ ಈಗ ಮುಗಿಸಿದೆ ಅಡ್ಗೆ. ಮುತ್ತೈದೆಯರು ಬರ್ತೀನಿ ಅಂತಾರೆ ನಮ್ಮ ಬಾಲ್ ಮುತ್ತೈದೆಯರು, ಅವ್ರಿಗೆ ಹೋಗಿ ವೇಟಿಂಗ್ ಮಾಡತ್ತೀವಿ. ಸೊ ಬಂದ ಕೂಡಲೇ ದೀಪ ಹಚ್ಚಿ ಅವರಿಗೆ ಮುತ್ತೈತನ ಕೊಟ್ಬಿಡ್ತೀನಿ, ಊಟಕ್ಕೆ ಕೊಟ್ಬಿಡ್ತೀನಿ. ಸೊ ಅದಾಗನ ನಮ್ಮ ಪಾಪುಗದು ಮಾಡಿಸ್ಬೇಕು. ನೋಡ್ರಿ ಹೆಂಗಾಗೈತೆ ನಮ್ಮ ಲಕ್ಷ್ಮಿ, ಹೆಂಗೆ ಕಾಣತ್ತಾಳ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇದು ಲಕ್ಷ್ಮಿ ಮುಖವಾಡ ಬೆಂಗಳೂರಿಂದ ನಮ್ಮ ಮಮ್ಮಿ ತೊಗೊಂಬಂದಾರ, ಒಂದು 2-3 ತಿಂಗಳಾಯ್ತು ರೀ ತಂದು ಈಗ. ಸೊ ಮಸ್ತ್ ಕಾಣಕತ್ತೈತಿ, ಅದರಿಂದ ಲುಕ್ಕೇ ಚೇಂಜ್ ಆಗಿಬಿಟ್ಟದ. ಸಮೀಪಿಂದ ತೋರಿಸ್ತೀನಿ ಬರ್ರಿ. ನೋಡ್ರಿ ಎಷ್ಟು ಚಂದ ಮುಖ ಕಳಿ ಕಾಣಕತ್ತಾಳ ಲಕ್ಷ್ಮಿ. ಇದು ನೋಡ್ರಿ ಹೂವು. ಇವು ಲಕ್ಷ್ಮಿ ಮುಂದೆಲ್ಲ ಕಮ್ಮಲ್ ಬೀಜ ಅದು ಇಡ್ಬೇಕತ್ತ 5 ಥರದ್ದು. ಸೊ ಅಡಿಕೆ ಎಲ್ಲ ಕೊಡ್ತಾರೆ ಅಂಗಡಿ ಒಳಗೆ. ಸೊ ಹೋಗಿ ತೊಗೊಂಬಂದೇನಿ, ಇಟ್ಟೀನಿ. ದೇವ್ರಿಗೆ ಭಾಳ ಇಷ್ಟ ಆತ್ರಿ ಇವೆಲ್ಲ. ಸೊ ಹಂಗಾಗಿ ತಂದು ಇಟ್ಟೀನಿ. ಮತ್ತು ಡ್ರೈ ಫ್ರೂಟ್ಸು ನೋಡ್ರಿ, ಲಕ್ಷ್ಮೀ ದೇವಿಗೆ ಭಾಳ ಇಷ್ಟ ಡ್ರೈ ಫ್ರೂಟ್ಸ್. ಸೊ ಅವನು ಇಟ್ಟೀನೆಲ್ಲ. ಬಾಯ್. ಈಗ ಅವ್ರು ಬರಾನ ಸಿಗ್ತೀನಿ ನಿಮಗೆ. ನೋಡ್ರಿ ಎಡಿನೂ ರೆಡಿ ಮಾಡಿದೆ ನೈವೇದ್ಯ. ಸೊ ಹೋಳ್ಗೆ, ಪಲ್ಯ, ಅನ್ನ, ಕಟ್ಟಿನ ಸಾರು, ಕೋಸಂಬರಿ, ಬಜ್ಜಿ, ಹಪ್ಪಳ ಒಂದಿಟ್ಟಿಲ್ಲ ನೋಡ್ರಿ. ಚಿಪ್ಸ್ ಮಾಡೀನಿ, ಚಿಪ್ಸೇ ಇಟ್ಬಿಡಲಿಲ್ಲ ನೋಡ್ರಿ. ಇಷ್ಟು ಅಡುಗೆ ಮಾಡೀನಿ. ಈಗ ನೈವೇದ್ಯ ತೋರಿಸ್ತೀನಿ.
ನೋಡ್ರಿ, ಇಲ್ಲಿ ನಮ್ಮ ಬಾಲ್ ಮುತ್ತೈದರಿಗೆ ಉಡಿ ತುಂಬ ಸಾಮಾನು ರೆಡಿ ಮಾಡಿ ಇಟ್ಟೀನಿ. ಬ್ಲೌಸ್ ಪೀಸ್ ಇಬ್ರಿಗೂ ಸೇಮ್ ತೊಗೊಂಬಂದೀನಿ ನಿನ್ನೆ ಮಾರ್ಕೆಟ್ ಒಳಗೆ. ಎಲೆ, ಅಡಿಕೆ, ಬಾಳೆಹಣ್ಣು ಎಲ್ಲ ಇಟ್ಟೀನಿ ಉಡಿ ತುಂಬ ಸಾಮಾನು. ತಾಟೊಂದು ಹಚ್ಬೇಕ್ರಿ, ಅವ್ರು ಬರೋಣ ಹಚ್ಬೇಕಂತ ಬಿಟ್ಟಿನಿ, ಇನ್ನೂ ಬರಾಕ್ತಾ ಇರಲ್ಲ ನೋಡ್ರಿ ನಮ್ಮ ಬಾಲ್ ಮುತ್ತೈದೆಯರು. ನಮ್ಮ ನಾದ್ನಿ ಮಗಳಿಗೆ ಒಬ್ಬಾಕಿಗೆ ಹೇಳೀನಿ ರೀ, ಅನ್ವಿಗೆ, ಆಮೇಲೆ ಕೆಳಗಿನವ್ರೊಬ್ರಿಗೆ ಹೇಳೀನಿ. ಸೊ ಬರಾತಾರತ್ತೀಗ. ಇದು ರೆಡಿ ಮಾಡ್ಕೊಂಡಿನಿ, ಈಗ ದೀಪ ಹಚ್ಬೇಕು.
ಶಂಭೋ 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 ಶಂಭೋ.
ಹಾಯ್ ಮಾಡನ್ವಿ. ನಮ್ಮ ಬಾಲ್ ಮುತ್ತೈದೆಯರು ಬಂದಾರ ನೋಡ್ರಿ ಇಬ್ರು, ಋತಿಕಾ ಆಮೇಲೆ ಅನ್ವಿ ರೆಡಿಯಾಗಿ ಬಂದಾರ. ಈಗ ಊಟ ಕೊಡ್ತೀನಿ ಇವರಿಗೆ. ನೋಡ್ರಿ, ನಮ್ಮ ಬಾಲ ಮುತ್ತೈದೆಯರು, ನಮ್ಮ ನಾದ್ನಿಯವ್ರ ಮಗಳು ಅನ್ವಿ ಒಬ್ಬಾಕಿ, ಆಮೇಲೆ ನಮ್ಮ ಮನೆ ಕೆಳಗಿನವ್ರು ಒಬ್ಬರು, ಋತಿಕಾ ಅಂತ ಹೇಳಿ. ವರ್ಷ ಇವ್ರಿಗೆ ಹೇಳಿರ್ತೀನಿ ನಾನು. ನಮ್ಮ ಮನ್ವಿ ನೋಡ್ರಿ ಎಷ್ಟು ಕ್ಯೂಟ್ ಕ್ಯೂಟ್ ಕಾಣತ್ತಾಳೆ, ಇಬ್ಬರು ಅಷ್ಟೇ ಕ್ಯೂಟ್ ಕ್ಯೂಟ್ ಕಾಣಕತ್ತಾರೆ. ನಮ್ಮ ವರ್ಷ ಕಾತಿರ್ಲನ ಅವ್ರ ಮಗಳ್ರಿ ಅನ್ವಿ. ಸೊ ಬಂದಾಳ. ಸ್ವಲ್ಪ ನಂದು ಲೇಟೇ ಐತೆ ನೋಡ್ರಿ, ಯಾಕಂದ್ರೆ ಪೂಜೆ ಎಲ್ಲ ಮುಗಿಸ್ಕೋಬೇಕಲ್ಲ, ಹಾಗಾಗಿ ಅಡುಗೆ ಅಂತೂ ಆಲ್ಮೋಸ್ಟ್ ಎಲ್ಲ ಮಾಡೀನಿ. ಯಾವುದು ವಿಡಿಯೋ ತೋರಿಸಿಲ್ಲ ನಾನು ಅಡುಗೆ ಮಾಡೋದು, ಯಾಕಂದ್ರೆ ಪ್ರತಿ ವಾರ ಅದೇ ಅಂದ್ರೆ ಎಲ್ಲರಿಗೂ ಬೋರ್ ಆಗ್ಬಿಡ್ತದೆ. ಹಾಗಾಗಿ ವಿಡಿಯೋನು ಲೆಂತಿ ಆಗ್ತದೆ. ಸೊ ಹಾಗಾಗಿ ಅಡುಗೆದೇನು ತೋರಿಸಿಲ್ಲ, ಎಲ್ಲ ಥರ ಅಡುಗೆ ಮಾಡೀನಿ. ಈಗ ಅವರಿಗೆ ನೋಡ್ರಿ ಮೊದಲೇದಾಗೆಲ್ಲ ಕೈ ಕಾಲಿಗೆ ಅರ್ಶಿನ ಅದು ಹಚ್ಚಿ, ಕುಂಕುಮ ಅರ್ಶಿನ ಹಚ್ಚಿ, ನೆಕ್ಸ್ಟ್ ಉಡಿಯೋದು ತುಂಬಿಗ ಊಟಕ್ಕೆ ಕೊಡ್ತೀನಿ ಅವರಿಗೆ, ಬಾಲ್ ಮುತ್ತೈದರಿಗೆ. ಇವ್ರದಾಗ ನನ್ನ ನಮ್ಮ ಉಳ್ಕಿದ್ದವರೆಲ್ಲ ಊಟ ಮಾಡಬೇಕು. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರ್ತದೆ. ಈಗ ಊಟಕ್ಕೆ ಕೊಡಾಕತ್ತೀನಿ. ಅಡ್ಗೆ ನೋಡ್ರಿ ಎಲ್ಲ ಥರ ಬದ್ನಿಕಾಯಿ ಪಲ್ಯ, ಉಸುಳಿ ಪಲ್ಯ, ಆಮೇಲೆ ಹೋಳ್ಗೆ, ಚಪಾತಿ, ಹಪ್ಪಳ, ಬಜ್ಜಿ, ಕೋಸಂಬರಿ, ಅನ್ನ, ಕಟ್ಟಿನ ಸಾರು. ಸೊ ಇಷ್ಟೆಲ್ಲ ವೆರೈಟಿ ಮಾಡೀನಿ. ಜಲ್ದಿನೇ ಮುಗಿಸ್ಕೊಂಡೆ ಅಡ್ಗೆ, ಫಸ್ಟ್ ಅಡ್ಗೆನೇ ಮುಗಿಸ್ಕೊಂಡೆ, ಬಟ್ ವಿಡಿಯೋ ಅಷ್ಟೇ ಮಾಡ್ಕೊಳ್ಳೋದಾಗಲಿಲ್ಲ. ಈಗ ನೋಡ್ರಿ ಅವರಿಗೆಲ್ಲ ಉಡಿಯೋದು ತುಂಬಿ ಆರತಿ ಬೆಳಗಿದ್ದೆ. ಇದಾಗ ನಾನು ಅವ್ರಿಗೆ ಕಾಲು ಮುಗಿದು ಊಟಕ್ಕೆ ಕೊಡ್ತೀನಿ. ಇಷ್ಟೆಲ್ಲ ಮಾಡಿದ್ದೆ ನೋಡ್ರಿ. ನೀವು ಕಮೆಂಟ್ ಮಾಡಿ ಹೇಳ್ರಿ ವಿಡಿಯೋ ಹೆಂಗೆ ಅನ್ಸಕತ್ತಾವು ಅಂತ ಹೇಳಿ, ಮತ್ತು ಯಾವ ಥರ ವಿಡಿಯೋ ನೋಡೋಕೆ ಇಷ್ಟಪಡ್ತೀರ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಏನು ಮಾಡತ್ತಿ ಚಿನ್ನು? ಜೋರು ಹೇಳ, ಏನು ತಿನ್ನತಿ?
ಊಟ ತಪ್ಪ ಹಾಲು.
ತಪ್ಪ ಹಾಲ, ಹೋಳ್ಗಿ ಹಾಲು. ಊಟ ಅವ್ರದ್ದಿಬ್ಬರದು ಊಟ ಐತ್ರಿ. ಇವ ಈಗ ತಿನ್ನತನ. ನಾನು ನೋಡ್ರಿ ಕಾಫಿ ಕುಡಿಯತ್ತೀನಿ ಈಗ. ಉಪವಾಸ ಐತಿ, ಕಾಫಿ ಕುಡಿಯಾಕತ್ತೀನಿ ನಾಲ್ಕನೇ ಸಲ. ನಮ್ಮ ಮನೆಯವ್ರು ಈಗ ಬಂದಾರ, ಹೋಗಿ ನಮಸ್ಕಾರ ಮಾಡಿದ್ರು ಬಂದು. ಅವ್ರಿಗಿಟ್ಟು ಕಾಲು ಮುಗಿರಿ.
ಊಟ ಮಾಡಲಿಲ್ಲ, ಊಟ ಮಾಡೋಣ ಹೇಳ್ರೆ.
ನೀ ಶಂಭು ಮಾಡಲ್ಲಪ್ಪ ಅವ್ರದ್ದು ದಿದಿಗಳ್ದು ಯಾಕೆ? ಈ ಕಾಫಿ ಕುಡ್ದು ಮತ್ತೊಂದು ಸ್ವಲ್ಪ ಬಾಂಡೆ ತೊಳೆಯೋದಾವ ನೋಡ್ರಿ, ಎಲ್ಲ ತೊಳೆದು ಮತ್ತೆ ಸಂಜೆಗೆ ರೆಡಿ ರೆಡಿ ಆಗ್ಬೇಕು. ಮುತ್ತೈದೆಯರು ಬರ್ತಾರೆ. ಅಷ್ಟೊತ್ತಿಗೆ ನೋಡ್ರಿ ಸಾಯಂಕಾಲ ಒಂದು 4 ಗಂಟೆದಾಗಿತ್ತು. ನಮ್ಮ ಅತ್ತಿಯವ್ರು ಬಂದ್ರು ನೋಡ್ರಿ. ಇವರು ಫೋರ್ತ್ ನಂಬರ್ ಅತ್ತಿ. ನನಗೆ 4 ಜನ ಮಾವಂದ್ರು, ಅಂದ್ರೆ ನಮ್ಮ ಸ್ವಂತ ಮಾವ ಏನದಾರಲ್ಲ ನಮ್ಮ ಮನೆಯವ್ರ ಪಪ್ಪ, ಅವ್ರಿಗೆ 3 ಜನ ತಮ್ಮಗಳ್ರಿ. ಅದ್ರಾಗ ಇವ್ರು ಲಾಸ್ಟ್ನೇ ತಮ್ಮನ ಹೆಂಡ್ತಿ ನೋಡ್ರಿ ಇವರು ನಮ್ಮ ಅತ್ತಿಯವರು. ಸೊ ವರ್ಷ ಬರ್ತಾರೆ ಇವರು. ನಾವು ವರಮಹಾಲಕ್ಷ್ಮಿ ಮಾಡಿದಾಗ ಬಂದು ನಮಸ್ಕಾರ ಮಾಡಿ ಹೋಗ್ಕಾರ, ಭಾಳ ಹೊತ್ತು ಕೊಡಂಗಿಲ್ಲ. ಸೊ ಹಂಗಾಗಿ ಇವತ್ತು ಬಂದಿದ್ರು. ಬಂದ ಕೂಡಲೇ ಅವ್ರಿಗೂ ಅರ್ಶಿನ ಕುಂಕುಮ ಅದು ಕೊಟ್ಟು ಉಡಿ ತುಂಬಾಕತ್ತೀನಿ.
ಇದಾದ್ಮೇಲೆ ಇನ್ನೊಬ್ರು ಅತ್ತಿನೂ ಬಂದಿದ್ದರು ರೀ, ಎರಡನೇ ನಂಬರ್ ಅತ್ತಿಯವರು. ಅಲ್ಲೇ ನಮ್ಮ ನಾದ್ನಿಯವ್ರ ಮನೆಗೆ ಬಂದಿದ್ರಂತ, ಹಾಗಾಗಿ ನಮ್ಮ ಮನೆಗೂ ಬಂದಿದ್ರು ಅವರು ಮತ್ತು ನಮ್ಮ ಸೋನಾಲಿ, ನಮ್ಮ ನೆಗಣಿ ಸೋನಾಲಿ. ಸೊ ಇಬ್ಬರು ಬಂದಿದ್ರು. ಅವ್ರಿಗೆ ಉಡಿ ತುಂಬಿದು ಕಳಿಸಿದೆ, ಬಟ್ ಅದ್ಯಾವುದು ವಿಡಿಯೋ ತೊಗೊಳಕ್ಕಾಗಲಿಲ್ಲ. ನಾನು ನೋಡ್ರಿ, ವಿಡಿಯೋ ಮಾಡುವಾಗ ಮೇನ್ ಪ್ರಾಬ್ಲಮ್ ಏನಾಗ್ತೈತೆ ಅಂದ್ರೆ ಬರೀ ಸ್ಟೋರೇಜ್ ಫುಲ್ ಆಗಿಬಿಡ್ತದೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋ ಮುಂದೆ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ, ಮತ್ತು ಅವೆಲ್ಲ ಪೆನ್ಡ್ರೈವ್ ಒಳಗೆ ಡಂಪ್ ಮಾಡಿ ಹಾಕೋ ತನಕ ಲೇಟೇ ಆಗಿಬಿಡ್ತದೆ. ಸೊ ಹಂಗಾಗಿ ಎಷ್ಟೆಷ್ಟು ಆಗ್ತೈತಲ್ಲ ಅಷ್ಟು ವಿಡಿಯೋ ಅಂತೂ ಮಾಡ್ಕೊಂಡೀನಿ.
A few moments later.
Friends ನೋಡ್ರಿ, ಫೈನಲಿ ಸಾಯಂಕಾಲ ಬ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಟೈಮ್ ಒಂದು 6:30 ಅದಾಗೈತಿ. ಸೊ ಎಲ್ಲ ಕಸ ದುಡ್ಕೊಂಡು ಮುಖ ತೊಳ್ಕೊಂಡು ಈಗ ರೆಡಿ ಆಗೀವಿ. ಈಗ ನೆಕ್ಸ್ಟ್ ಎಲ್ಲರ ಮನೆಗೆ ಹೋಗಿ ಮುತ್ತೈದರಿಗೆ ಕರೆದು ಬರಬೇಕು. ಸೊ ಅವರು ಕರೀತಾರೆ, ಹೋಗಿ ಉಡಿ ತುಂಬಿಸ್ಕೊಂಡು ಬರ್ತೀವಿ ನೋಡ್ರಿ. ಇವತ್ತಿನ ದಿನ ಎಷ್ಟಾಗ್ತೈತಿಲ್ಲ ಅಷ್ಟು ವಿಡಿಯೋ ಶೇರ್ ಮಾಡ್ಕೋತೀನಿ. ನಮ್ಮ ಹೀರೋನು ರೆಡಿ ಆಗ್ಯಾನ ನೋಡ್ರಿ. ಹಾಯ್ ಮಾಡ್ರಿಪ್ಪು. ಅವನು ರೆಡಿ ಆಗ್ಯಾನ ಈಗ. ಇಷ್ಟೊತ್ತನ ನೋಡ್ರಿ ಖಾಲಿನೇ ಇರಲಿಲ್ಲ ಒಟ್ಟು. ಕೆಲಸ ಮುಗಿಸ್ಕೊಂಡೆ, ಬಾಂಡೆ ತೊಳೆದೆ, ಕಸ ಹುಡುಗ್ದೆ. ಆಮೇಲೆ ಮಧ್ಯಾಹ್ನ ಒಬ್ರು ನಮ್ಮ ಅತ್ತಿ ಬಂದಿದ್ರು, ನಾಲ್ಕನೇ ನಂಬರ್ ಅತ್ತಿ. ಅವ್ರು ಒಂದು ಸ್ವಲ್ಪ ಹೊತ್ತು ಕೂತ್ ಹೋದ್ರು. ಆಮೇಲೆ ನೆಕ್ಸ್ಟ್ ಇನ್ನೊಬ್ರು ಎರಡನೇ ನಂಬರ್ ಅತ್ತಿ ಒಂದು ಮತ್ತು ನಮ್ಮ ಸೋನಾಲಿ, ನಮ್ಮ ನೆಗಣಿ ಸೋನಾಲಿ ಬಂದಿದ್ದರು ಇಬ್ಬರು. ಇಲ್ಲೇ ನಮ್ಮ ವರ್ಷಕ್ಕ ಅಂದ್ರೆ ನಮ್ಮ ನಾದ್ನಿಯವ್ರು ಅದಾರ ಒಬ್ರು ಇಲ್ಲಿ ನಮ್ಮ ಮನೆ ಹತ್ರನ, ಅವ್ರ ಮನೆಗೆ ಬಂದಿದ್ರು. ಸೊ ಹಾಗೆ ನಮ್ಮ ಮನೆಗೂ ಬಂದು ಹೋದರು. ಖುಷಿ ಆಯ್ತು ನೋಡ್ರಿ. ನಮ್ಮ ಎರಡನೇ ನಂಬರ್ ಅತ್ತಿ ಫಸ್ಟ್ ಟೈಮ್ ಬಂದಿದ್ದು ಮನೆಗೆ. ಸೊ ಬಂದು ಒಂದು ಸ್ವಲ್ಪ ಹೊತ್ತು ಕೂತು ಹೋದ್ರು ಜಲ್ದಿನ. ಈಗ ಎಲ್ಲರೂ ಹೋಗೋಣ, ಮತ್ತೊಂದು ಸ್ವಲ್ಪ ಫ್ರೆಶ್ ಅಪ್ ಅದು ಆಗಿ ಕಂಟಿನ್ಯೂ ಮಾಡತ್ತೀನಿ ವಿಡಿಯೋ. ಬರ್ರಿ, ಮತ್ತು ನೆಕ್ಸ್ಟ್ ಈಗ ಏನೇನು ಆಗ್ತದಂತೆಲ್ಲ ತೋರಿಸ್ತೀನಂತ. ಈಗ ದೀಪ ಹಚ್ಚೋಣ. ಸಾಯಂಕಾಲ ಆಲ್ರೆಡಿ ದೀಪ ಐತಿ, ಉದ್ದಿನ ಕಡ್ಡಿ ಅದು ಬೆಳಗುನಂತ, ಸಾಯಂಕಾಲ ಪೂಜೆ ಮಾಡೋಣ ಅಂತ. ಬರ್ರಿ ಪಾಪು.
ಒಂದ.
ಹ್ಞೂ.
ಫುಲ್ ಜೋರು ಮಳಿ ಬರಾಕತ್ತದ, ಮಸ್ತ್ ಜೋರು ಮಳಿ ಬರಾತದ ನೋಡ್ರಿ. ಇಷ್ಟೊತ್ತನ ಏನೂ ಇರಲಿಲ್ಲ, ಒಮ್ಮೆ ನಮಗೆ ಮಳಿ ಚಾಲು ಐತೆ ನೋಡ್ರಿ, ಎಷ್ಟು ಜೋರು. ರೆಡಿಯಾಗಿ ಅಂತ ಕೂತೀವಿ. ಉಡಿ ತುಂಬ್ಕೊಳಕ್ಕೆ ಕರಿಬೇಕಂದೆ, ಬಟ್ ಮಳಿ ಚಾಲು ಆತು. ಸೊ ನಿಂದ್ರಾನ ಕರಿತೀನಿ, ಇಲ್ಲೇ ಬಾಜು ಮನಿನೇ ಅದಾರ, ಎಲ್ಲಾರು ಬರ್ತಾರ. ಬಾಪು ಒಳ ಬಚ್ಚಿನು. ನಮ್ಮ ಹೀರೋ ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತಾನ. ಫುಲ್ ಜೋರು ಐತ್ರಿ ಇದು. ಬಾಕ್ಲ ಹಾಕಿ ಬಿಡಾತೀನಿ, ಯಾಕಂದ್ರೆ ದೀಪ ಶಾಂತ ಆಗ್ತದ ಇಲ್ಲಿ. ಅದಕ್ಕೆ ಇಲ್ಲಿ ಫುಲ್ ಎಷ್ಟು ಚಂದ ಕಾಣತೈತ್ರಿ ಮಳಿ. ಏ ಒಳ ಬಾಪ, ಒಳ ಬಾ. ನೋಡ್ರಿ ಕ್ಲೈಮೇಟ್ ಎಷ್ಟು ಚಂದ ಆಗೈತಿ, ಫುಲ್ಲು ಮಾಡಾಕ್ ಬಿಟ್ಟದ. ಯಪ್ಪ ಬಾ, ಒಳ ಬಾ.
ಈಗ ನೋಡ್ರಿ, ನಾವು ಮಳೆ ಒಳಗನ ಸ್ವಲ್ಪ ಜಿಟಿ ಜಿಟಿ ಇತ್ತು. ಹಾಗಾಗಿ ನಮ್ಮ ಮನೆ ಬಾಜು ಆಂಟಿ ಕಾಲ್ ಮಾಡಿದ್ರು, ಉಡಿ ತುಂಬಿಸ್ಕೊಳಕ್ಕೆ ಬಾ ಅಂತ ಹೇಳಿ, ವೀಣಾ ಆಂಟಿ. ಸೊ ಅವ್ರ ಮನೆಗೆ ಬಂದೀವಿ. ಅವ್ರು ಎಷ್ಟು ಚಂದ ಪೂಜೆ ಮಾಡ್ಯಾರ ನೋಡ್ರಿ. ಗಣಪತಿ ಪೂಜೆ ಮಾಡ್ಯಾರ, ಪಾದ ಪೂಜೆ ಮಾಡ್ಯಾರ, ಗೋಮಾತೆ ಪೂಜೆ ಮಾಡ್ಯಾರ, ಆಮೇಲೆ ನಾಣ್ಯಗಳ ಪೂಜೆ ಮಾಡ್ಯಾರ. ಸೊ ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಮಸ್ತ್ ಮಾಡಿದ್ರು ಆಂಟಿನೂ ಪೂಜೆ ಎಲ್ಲ. ಒಬ್ಬರೇ ಮಾಡ್ಯಾರ ನೋಡ್ರಿ ಅವರು, ಎಷ್ಟು ಚಂದ ಮಾಡ್ಯಾರ. ವೀಣಾ ಆಂಟಿ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರ್ತಾರಂತ ಅನ್ಕೋತೀನಿ. ಇವರೇ ನೋಡ್ರಿ ವೀಣಾ ಆಂಟಿ. ಎಷ್ಟು ಚಂದ ಕಾಣತ್ತಾರ ನೋಡ್ರಿ ಅವರೇ, ಲಕ್ಷ್ಮೀ ಕಣ್ಣಂಗೆ ಕಾಣಕತ್ತಾರ. ಅರ್ಶಿನ ಗಲ್ ತುಂಬ ಅರ್ಶಿನ ಹಚ್ಕೊಂಡು ಎಷ್ಟು ಚಂದ ಕಾಣತ್ತಾರ. ಇವರು ನಮ್ಮ ಮನೆ ಕೆಳಗಿನವ್ರು ಪ್ರೇಮಾಕ್ಕ ಅಂತ ಹೇಳಿ. ಸೊ ಅವರು ನಾವು ಕೂಡೀಗ ಉಡಿ ತುಂಬಿಸ್ಕೊಳಕ್ಕೆ ಬಂದೀವಿ. ಇಲ್ಲೇ ಉಡಿ ತುಂಬಿಸ್ಕೊಳಕತ್ತೇಳಿ ಒಂದು ಅರ್ಧ ತಾಸು ಇಲ್ಲೇ ಸಿಕ್ಕೊಂಡು ಕೂತ್ಬಿಟ್ಟಿವಿ ನೋಡ್ರಿ. ಅಷ್ಟು ಜೋರು ಮಳೆ ಆಕತ್ತಿತ್ತು. ಆದರೂ ತೊಯ್ಸ್ಕೊಂಡೇ ನಾವು ಫೈನಲಿ ಮನೆಗೆ ಹೋದ್ವಿ. ಅಷ್ಟೊಂದು ಮಳೆ ಬರಾಕತ್ತಿತ್ತು. ಎಲ್ಲ ಮುತ್ತೈದರಿಗೆ ಕರೆದಿದ್ವಿ, ಬಟ್ ಯಾರೂ ಬರಲ್ಲ ಅಂತ ಅನ್ಕೋತೀನಿ. ಅಷ್ಟೊಂದು ಮಳೆ ಇದ್ದಿದ್ದಕ್ಕೆ ನಾವು ಎಲ್ಲಿ ಹೋಗೋಕ್ಕಾಗಲಿಲ್ಲ. ಬರೀ ವೀಣಾ ಆಂಟಿ ಮನೆಗೆ ಅಷ್ಟೇ, ಆಮೇಲೆ ನಮ್ಮ ಮನೆ ಕೆಳಗಿನವ್ರ ಮನೆಗೆ ಅಷ್ಟೇ ತುಂಬಿಸ್ಕೊಳಕ್ಕೆ ಹೋಗ್ಬೇಕು ನೋಡ್ರಿ. ಈಗ ಆಂಟಿ ಕಡೆ ಉಡಿ ತುಂಬಿಸ್ಕೊಳಕ್ಕೆ ಬಂದೀವಿ ನೋಡ್ರಿ. ನೀವು ಕಮೆಂಟ್ ಮಾಡಿ ಹೇಳ್ರಿ, ಆಂಟಿ ಎಷ್ಟು ಚಂದ ಮಾಡ್ಯಾರ ಪೂಜಾ ಅಂತ ಹೇಳಿ. ಅಲ್ಲಿ ಮುಗಿಸ್ಕೊಂಡು ನೋಡ್ರಿ, ಈಗ ನಮ್ಮ ಮನೆ ಕೆಳಗಿನವ್ರ ಮನೆಗೆ ಬಂದೀನಿ ಉಡಿ ತುಂಬಿಸ್ಕೊಳಕ್ಕೆ. ಅವರು ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಪೂಜಾ. ಅವರು ಒಬ್ಬರೇ ಇರ್ತಾರೆ. ಸೊ ಎಷ್ಟು ಚಂದ ಮಾಡ್ಯಾರ ಅಂತ ಹೇಳಿ ನಿಮ್ಗೊಂದು ವಿಡಿಯೋ ಕ್ಲಿಪ್ಪಿಂಗ್ ತೋರ್ಸಕತ್ತೀನಿ. ಇವತ್ತಿನ ದಿನ ಎಲ್ಲರ ಮನೆಯೊಳಗೂ ಅಷ್ಟೇ ಲಕ್ಷ್ಮಿ ಭಾಳ ಮುದ್ದಾಗಿ ಕಾಣ್ತಿರ್ತಾಳೆ ಅಂತ ಹೇಳ್ಬೋದು.
ಆಲ್ಮೋಸ್ಟ್ ಎಲ್ಲರೂ ವರಮಹಾಲಕ್ಷ್ಮಿಗೆ ಗ್ರ್ಯಾಂಡಾಗಿ ಮಾಡ್ತಾರೆ ಸೀರೆ ಉಡ್ಸೋದು. ಸೊ ನಾವು ಎಲ್ಲರೂ ನಮ್ಮ ಓಣಿಯೊಳಗೆಲ್ಲ ಅವತ್ತೇ ಮಾಡೀವಿ. ಈಗ ಇವರು ನೋಡ್ರಿ ನನಗೆ ಅರ್ಶಿನ ಕುಂಕುಮ ಅದು ಕೊಟ್ಟು ಉಡಿ ತುಂಬಾಕತ್ತಾರ. ಸೊ ಇದಾಗ ನಾ ಮನೆಗೆ ಹೋಗ್ತೀನಿ. ಭಾಳ ಜನ ಇವತ್ತು ಯಾರ ಮನೆಗೂ ಹೋಗಿಲ್ಲ, ಮತ್ತು ನಮ್ಮ ಮನೆಗೂ ಜಾಸ್ತಿ ಯಾರು ಬರಲ್ಲ ನೋಡ್ರಿ, ಯಾಕಂದ್ರೆ ಮಳೆ ಅಷ್ಟು ಜೋರೇ ಐತಿ ಹಾಗಾಗಿ. ನೋಡ್ರಿ, ಈಗ ಬಂದೆ ಮನೆಗೆ. ಮಳೆ ಅಂತೂ ಫುಲ್ ಅಂದ್ರೆ ಫುಲ್ ಮಳೆ ಐತೆ ನೋಡ್ರಿ. ತೊಯ್ಸ್ಕೊಂಡೆ ಬಂದೀವಿ ಈಗ. ನಾ ಶ್ರೀಣಿ ಅಂತೂ ಫುಲ್ ತೊಯ್ಸ್ಕೊಂಡಾನ. ಇಲ್ಲೇ ಬಾಜು ಮನೆಗೆ ಹೋಗಿದ್ವಿ ಕರೆ, ಫುಲ್ ತೊಯ್ಸ್ಕೊಂಡಾನ. ಸೊ ಈಗಂದ್ರೆ ಯಾರ ಮನೆಗೆ ಹೋಗೋಕ್ಕಾಗಲ್ಲ, ಅಷ್ಟೊಂದು ಜೋರು ಮಳೆ ಐತಿ. ಇಲ್ಲಿ ಯಾರೂ ಬರಲ್ಲ. ಆಲ್ರೆಡಿ ಈಗ ಒಂದು ಏಳೆಂಟು ಜನ ಬಂದು ಹೋಗ್ಯಾರ, ಎಲ್ಲಾರು ಹಿಡ್ದೆ ಉಡಿ ತುಂಬಿನಿ. ಸೊ ಈಗ ನೆಕ್ಸ್ಟ್ ಬರಲ್ರಿ, ಅಷ್ಟು ಜೋರು ಮಳೆ ಐತಿ ಹೊರಗೆ. ಒಮ್ಮೆ ನಮಗೆ ಚಲೋ ಆಗೈತಿ. ನಾನು ತೊಯ್ಸ್ಕೊಂಡು ಬಂದೆ ಆಂಟಿ ಮನೆಗೆ, ಆಮೇಲೆ ಕೆಳಗದ ಅಷ್ಟು ಹೋಗಿ ಅಲ್ಲಿ ಎದ್ರಿನವ್ರು ದಿನ ಕರೆದಿದ್ರು. ಸೊ ಅಲ್ಲಿ ಹೋಗ್ಲಿಲ್ರಿ, ಫುಲ್ ಜೋರು ಮಳೆ ಐತಿ ಅಂತ ಹೇಳಿ ಬಂದೆ ವಾಪಸ್. ಈಗ ನೋಡ್ರಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಳ್ಗೆ ಇನ್ನೊಂದು ನಾಲ್ಕು ಹೋಳ್ಗೆ ಮಾಡ್ತೀನಿ. ಅದಾವ, ಮತ್ತು ಬಿಸಿ ಹೋಳ್ಗೆ ಮಾಡ್ತೀನಿ ರೀ. ನಾ ಉಪವಾಸ ಇದ್ದೆಲ್ಲ, ಸೊ ಹಂಗಾಗಿ ಈಗ ರಾತ್ರಿನೇ ಬಿಸಿ ಹೋಳ್ಗೆ ಮಾಡಿ ಊಟ ಮಾಡ್ತೀವಿ. ಹಾಂ, ಏನಪ್ಪು ಬರ್ತಾನ ತಡಿ, ಬರಾತನ. ಮಳೆ ನಿಂತೈತ ನೋಡಕ್ಕೂ ಏನು. ಈಗ ನಮ್ಮ ಮನೆ ಕೆಳಗಿನವರಷ್ಟು ಉಡಿ ತುಂಬಿಸ್ಕೊಳಕ್ಕೆ ಬಂದಾರ ನೋಡ್ರಿ. ಒಂದು ಐದು ಜನಕ್ಕರೆ ಉಡಿ ತುಂಬಬೇಕತ್ತ. ಸೊ ಅಷ್ಟು ಜನ ಆಗ್ಯಾರ ಆಗಲೇ. ನಮ್ಮ ಅತ್ತಿ, ಆಮೇಲೆ ನಮ್ಮ ನೆಗಣಿ, ಮತ್ತು ಬಾಲ್ ಮುತ್ತೈದರ್ಗಿ. ಸೊ ಎಲ್ಲರಿಗೆ ಹಿಡಿದೆ ಒಂದು ಐದಾರು ಜನ ಆಗ್ಯಾರ. ಸೊ ಅದಾದ್ಮೇಲೆ ಈಗ ಕೊನೆಯದಾಗಿ ಊಟ ಮಾಡಾಕತ್ತೀವಿ ನೋಡ್ರಿ. ಊಟಕ್ಕೆ ಏನೇನು ವೆರೈಟಿ ಅಡುಗೆ ಮಾಡಿದ್ದೆ ಅದು ತೋರ್ಸಕತ್ತೀನಿ. ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ. ಈಗ ಆಲ್ರೆಡಿ ರಾತ್ರಿ ಆಗೈತಿ, ಹಾಗಾಗಿ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ವಿಡಿಯೋನೂ ಭಾಳ ಲೆಂತಿ ಆಗೈತಿ. ಸೊ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಎಲ್ಲರಿಗೂ ಲೈಕ್ ಆಗಿರ್ತದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ಥರ ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿರಿ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂತ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆಯಲ್ಲಿ. ತನಕ ಕಾಯ್ತಾ ಇರಿ. Thank you for watching. Bye bye.